ವಾಹಿನಿ ಅಂದರೆ ತಟ್ಟನೆ ನೆನಪಾಗೋದೇ ಸಮಸ್ಯೆಗಳಿಗೆ ಧ್ವನಿಯಾಗೋದು. ಅದರಲ್ಲೂ ಸ್ಥಳೀಯ ಸಮಸ್ಯೆಗಳನ್ನು ಬಿತ್ತರಿಸುವಲ್ಲಿ ರನ್ ಟಿವಿ ಸದಾ ಮುಂದು. ಮೂಲಭೂತ ಸೇರಿದಂತೆ ಅನೇಕ ಸಮಸ್ಯೆಗಳಿಗೆ ಜೀವ ತುಂಬಿದೆ ರನ್ ವಾಹಿನಿ.
ಸಮಸ್ಯೆಗಳು ಇದ್ದಲ್ಲಿ ರನ್ ಟಿವಿ ಕ್ಯಾಮರಾ ಕಣ್ಗಾವಲು.
Oko.
ಸಮಸ್ಯೆ ಸಣ್ಣದೇ ಇರಲಿ, ದೊಡ್ಡದೇ ಇರಲಿ, ಹಿಂದು ಮುಂದು ನೋಡದೆ ಅಲ್ಲಿ ರನ್ ವಾಹಿನಿಯ ಕ್ಯಾಮೆರಾ ಕಣ್ಣು ಓಡುತ್ತೆ. ಚರಂಡಿ, ಕುಡಿಯುವ ನೀರು, ವಿದ್ಯುತ್, ರೈತಪರ ಪ್ರತಿಭಟನೆಗಳು, ಅಪಘಾತ ಸೇರಿದಂತೆ ಬೆಂಬಿಡದೆ ಅನೇಕ ಸಮಸ್ಯೆಗಳನ್ನ ಬಿತ್ತರಿಸಿದೆ. ಪರಿಹಾರ ಸಿಗೋ ತನಕ ಬಿಡದೆ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳನ್ನು ಪ್ರಶ್ನಿಸುತ್ತಲೇ ಬಂದಿದೆ ರನ್ ವಾಹಿನಿ. ಸಮಸ್ಯೆ ಪರಿಹಾರವಾಗೋ ತನಕ ಸರಣಿ ಸುದ್ದಿಗಳನ್ನ ಮಾಡಿದ ಹೆಗ್ಗಳಿಕೆ ನಮ್ಮದು. ಸುದ್ದಿಯ ಬಳಿಕ ಇಂಪ್ಯಾಕ್ಟ್ ಸ್ಟೋರಿ ಕೂಡ ಮಾಡಿದ್ದೇವೆ.